ಆಕ್ಚುಲಿ ಟಾಸ್ಕ್ ಆಡುವಂತ ಟೈಮ್ ನಲ್ಲಿ ರಾಜ ಆಗಿರ್ತಾರಲ್ಲ ಉಗ್ರ ಮಂಜು, ಅವ್ರು ಏನ್ ಮಾಡ್ತಾರೆ ಅಂದ್ರೆ ಹನುಮಂತನನ್ನ ಎತ್ತಿ ಬಿಸಾಕ್ತಾರೆ. ಮೋಕ್ಷಿತ ಅವರು ಒಂದು ಸೀಟ್ ನಲ್ಲಿ ಕುತ್ಕೊಂಡಿರ್ತಾರೆ, ಅದನ್ನ ಪ್ರೊಟೆಕ್ಟ್ ಮಾಡ್ತಾ ಇರ್ತಾರೆ ಹನುಮಂತ. ಉಗ್ರ ಮಂಜು ಕೋಪದಲ್ಲಿ ಏನ್ ಮಾಡ್ತಾರೆ, ಎಲ್ರನ್ನೂ ಕೂಡ ಚದುರಿಸ್ಬೇಕಲ್ಲ, ಆಗ ಹನುಮಂತನನ್ನ ಇಟ್ಕೋತಾರೆ, ಹಿಂದ್ಗಡೆಯಿಂದ ಸೊಂಟ ಇಟ್ಕೊಂಡು ಮೇಲೆ ಕೆತ್ತಿ ಕೆಳಗಡೆಗೆ ಬಿಸಾಕ್ತಾರೆ. ಹನುಮಂತನಿಗೆ ಸ್ವಲ್ಪ ಗಾಯ ಕೂಡ ಆಗತ್ತೆ. ಆ ಒಂದು ಎಪಿಸೋಡ್ ನ ಪ್ರತಿಯೊಬ್ಬರು ಕೂಡ ನೋಡಿರ್ತೀವಿ. ಈ ಈ ವಾರ ನಡೆದಂತ ಒಂದು ಟಾಸ್ಕ್ ತುಂಬಾನೇ ಚೆನ್ನಾಗಿತ್ತು. ಯುವರಾಣಿಯಾಗಿ ಮೋಕ್ಷಿತ್ ಅವರು, ಮಹಾರಾಜ ಆಗಿ ಆ ಉಗ್ರ ಮಂಜು ಅವರು, ಲಾಸ್ಟ್ ಗೆ ಉಗ್ರ ಮಂಜು ಟೀಮೇ ಗೆಲ್ಲುತ್ತೆ. ಅವರನ್ನ ಬಂಧನದಿಂದ ಬಿಡಿಸ್ಬೇಕಾಗತ್ತೆ. ಸೊ ಅದನ್ನ ಮಾಡ್ತಾರೆ ಉಗ್ರ ಮಂಜು ಟೀಮ್, ಅವ್ರು ಗೆಲ್ತಾರೆ. ಮೋಕ್ಷಿತ ಟೀಮ್ ಸೋತಿದ್ದಾರೆ. ಒಟ್ಟಿನಲ್ಲಿ ಹನುಮಂತನನ್ನ ಆ ರೀತಿ ನಡೆಸ್ಕೊಳ್ಳುವುದು ತುಂಬಾನೇ ತಪ್ಪಾಗುತ್ತೆ, ನಿಯಮ ಉಲ್ಲಂಘನೆ ರೀತಿ ಅಲ್ವಾ? ಯಾಕೆಂದ್ರೆ ಯಾರಿಗೂ ಕೂಡ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಬಾರ್ದು. ಮತ್ತೆ ಆತ ಮುಗ್ಧ ಹುಡುಗ, ಏನ್ ಬೇಕಾದ್ರೂ ಸೊ ಮಾಡಿದ್ರು ಸುಮ್ನೆ ಇರ್ತಾನೆ ಅಂತ ಅವನ ಮೇಲೆ ದಬ್ಬಾಳಿಕೆ ತೋರ್ಸೋದು, ಬೈಯೋದು, ಆ ರೀತಿ ಎಲ್ಲ ಮಾಡಬಾರ್ದು. ಉಗ್ರ ಮಂಜು ಅವರು ಕೋಪದಲ್ಲಿ ಆ ರೀತಿ ಎದ್ದು ಬಿಸಾಕ್ಬಿಡ್ತಾರೆ. ಆ ರೀತಿ ಮಾಡಿದ ಒಂದು ತಪ್ಪು ಅಂತ ಹೇಳುವುದು. ಪಾಪ ಉಗ್ರ ಮಂಜು ಆ ರಾಜ ಆಗಿರ್ತಾರೆ, ಅವರು ಅವರ ಒಂದು ಕೆಲಸವನ್ನ ಮಾಡ್ಲೇಬೇಕು ತಮ್ಮ ಒಂದು ಸೀಟ್ಗಾಗಿ, ಕುರ್ಚಿಗಾಗಿ. ಆದ್ರೆ ಆ ರೀತಿ ಎಷ್ಟು ಸರಿ, ತುಂಬಾನೇ ಮ್ಯಾನ್ ಹ್ಯಾಂಡ್ಲಿಂಗ್ ಕೂಡ ಆಗ್ತಾ ಹೋಗುತ್ತೆ. ಕೆಲವೊಂದು ಬಾರಿ ಆ ಗಟ್ಟಿಯಾಗಿ ಇಟ್ಕೊಳ್ಳೋದು, ಸಿಕ್ಕಾಪಟ್ಟೆ ಕೆಳಗಡೆ ಬಿದ್ದು ಕೂಡ ಒದ್ದಾಡ್ತಾರೆ, ಆ ರೀತಿ ಎಲ್ಲ ಬಿಡಿಸ್ಕೊಳ್ಳೋಕೆಲ್ಲ. ಸೊ ಆ ರೀತಿಯ ಒಂದು ಟಕ್ಕರ್ ಕೂಡ ಇತ್ತು. ಈ ವಾರ ಸಂಚಿಕೆಯನ್ನ ಕೂಡ ನೋಡಿದ್ರೆ ಗೊತ್ತಾಗುತ್ತೆ, ಎಪಿಸೋಡ್ಗಳು ತುಂಬಾನೇ ಚೆನ್ನಾಗಿ ಬಂತು, ಗೇಮ್ ಟಾಸ್ಕ್ ಗಳು ಕೂಡ ಚೆನ್ನಾಗಿತ್ತು, ಎಲ್ರು ಕೂಡ ಎಂಜಾಯ್ ಮಾಡಿದ್ರೆ. ಮತ್ತೆ ಈಗ ಈ ವೀಕೆಂಡ್ ಕೂಡ ಬಂದಾಯ್ತು, ಕಿಚ್ಚನ ಪಂಚಾಯಿತಿ ಮತ್ತೆ ಸೂಪರ್ ಸಂಡೇ ಕಿಚ್ಚ ಸುದೀಪ ಕಾರ್ಯಕ್ರಮ. ಈ ಒಂದು ದಿವಸ ಸುದೀಪ್ ಸರ್ ಯಾವ್ದ್ರ ಬಗ್ಗೆ ಮಾತನಾಡ್ತಾರೆ, ಉಗ್ರ ಮಂಜು ಅವ್ರಿಗೆ ಏನಾದ್ರು ತರಾಟೆಗೆ ತೆಗೆದುಕೊಳ್ತಾರ, ಆ ಬೈತರ ಕಾದು ನೋಡ್ಬೇಕಿದೆ. ಒಟ್ಟಿನಲ್ಲಿ ಹನುಮಂತ ಮುಗ್ಧ ಹುಡುಗ ಆತ ಫಿನಾಲೆಗೆ ಬರಬೇಕು ಎಂಬುದು ಪ್ರತಿಯೊಬ್ಬರ ಆಸೆಯಾಗಿರುತ್ತೆ. ಆದ್ರೆ ಕೆಲವೊಂದು ಬಾರಿ ಕೆಲವರು ಹನುಮಂತನ ಮೇಲೆ ದಬ್ಬಾಳಿಕೆ ಮಾಡ್ತಾರೆ, ಅದನ್ನ ವೀಕ್ಷಕರಂತೂ ಸಹಿಸುವುದಿಲ್ಲ. ಇದ್ರ ಬಗ್ಗೆ ನೀವೇನಂತೀರ ತಪ್ಪದೆ ಕಮೆಂಟ್ ಮಾಡಿ.